ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೋ ಕೇಳುವ ಮುನ್ನ ಎಲ್ಲರಿಗೂ ಹ್ಯಾಪಿ ಥರ್ಸ್ಡೇ. ಇವತ್ತು ಈ ಗುರುವಾರ ದಿನ ತಪ್ಪದೆ ನಿನ್ನ ಕನಸು ನೆನಸಾಗುತ್ತದೆ, ನನ್ನ ಮೇಲೆ ನಂಬಿಕೆ ಇದ್ರೆ ಇವತ್ತು ಈ ಒಂದು ಕೆಲಸವನ್ನು ಮಾಡಿ ನೋಡಿ ಅಂತ ಸಾಯಿಯಪ್ಪ ಇವತ್ತು ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ ನಮ್ಮೆಲ್ಲರಿಗೋಸ್ಕರ. ಇಂಥ ಸಂದೇಶವನ್ನು ಯಾರು ಮಿಸ್ ಮಾಡ್ಕೋಬಾರ್ದು. ಈ ಗುರುವಾರ ಪ್ರತಿ ಒಬ್ರು ಕೂಡ ಸಾಯಿ ಮಂದಿರಕ್ಕೆ ಹೋಗಿ ಬಂದಿರ್ತೀರಾ. ಸಾಯಿಯಪ್ಪ ಮಂದಿರಕ್ಕೆ ನಾವು ಏನಕ್ಕೆ ಹೋಗ್ತೀವಿ ಅಂದ್ರೆ ಸಾಯಿಯಪ್ಪ ಜೊತೆ ನಮ್ಮ ಕಷ್ಟಗಳು ಅಂದ್ರೆ ನಮ್ಮ ಸಂತೋಷ ಎಲ್ಲ ಕೂಡ, ಕಷ್ಟಗಳೊಂದೇ ಅಲ್ಲ ಸಂತೋಷ ಕೂಡ ಸಾಯಿಯಪ್ಪ ಜೊತೆ ಹಂಚ್ಕೋಬೇಕು ಅಲ್ವಾ. ಸಾಯಿಯಪ್ಪ ಯಾವಾಗ್ಲೂ ಕಷ್ಟ ಒಂದೇ ಕೇಳಲ್ಲ, ಸಂತೋಷವನ್ನು ಕೂಡ ಕೇಳ್ತಾರೆ. ನಮ್ಮ ಜೊತೆ ಇದ್ದು ಸಾಯಿಯಪ್ಪ ಕೂಡ ಸಂತೋಷ ಪಡ್ತಾರೆ. ಹಂಗಾಗಿ ಬಾಬಾ ಇವತ್ತು ನಾನು ತುಂಬಾ ಸಂತೋಷವಾಗಿದ್ದೀನಿ, ಅಪ್ಪ ಅಮ್ಮ ಕೂಡ ತುಂಬಾ ಸಂತೋಷವಾಗಿದ್ದಾರೆ, ನಾನು ಅನ್ಕೊಂಡಿರೋದು ಆಗಿದೆ ಅಂತ ಸಾಯಿಯಪ್ಪ ಜೊತೆ ಒಂದು ಮಾತು ನೀವು ಹೇಳಿದ್ರೆ ಸಾಯಿಯಪ್ಪ ಕೂಡ ಖುಷಿ ಪಡ್ತಾರೆ. ಕೇವಲ ಕಷ್ಟದಲ್ಲಿ ಇದ್ದಾಗ ಮಾತ್ರ ದೇವ್ರನ್ನ ಬೇಡ್ಕೊಳ್ಳೋದಲ್ಲ, ನಿಮ್ಮ ಮನೆಯಲ್ಲಿ ದೊಡ್ಡವ್ರನ್ನ ಹೆಂಗ್ ನೋಡ್ಕೊಂತೀರಾ, ಅಮ್ಮ ಅಪ್ಪ ಇದ್ರೆ ಮುದುಕಿರಿದ್ರೆ ಯಾವ ತರ ನೋಡ್ಕೊಂತೀರಾ, ಅದೇ ತರ ಸಾಯಿಯಪ್ಪನ ಕೂಡ ನೋಡ್ಕೋಬೇಕು. ಅಂದ್ರೆ ನೀವು ಊಟ ತಿಂದುವಾಗ ನೆನಪು ಮಾಡ್ಕೋಬೇಕು, ಸಾಯಿಯಪ್ಪ ಈ ಸಮಯಕ್ಕೆ ನನ್ಗೆ ಊಟ ಸಿಕ್ಕಿದೆ, ಹೊಟ್ಟೆ ತುಂಬ ಊಟ ತಿಂತಾ ಇದ್ದೀನಿ, ಅದು ನನ್ನ ಪುಣ್ಯ, ನಾನ್ ಮಾಡ್ಕೊಂಡಿರೋ ಅಂತ ಪುಣ್ಯಗೆ ಈಗ ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀನಿ, ಇದು ನನ್ನ ಅದೃಷ್ಟ ಅಂತ ನೀವು ಸಾಯಿಯಪ್ಪಗೆ ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ಸಾಯಿಯಪ್ಪಗೂ ಕೇಳಿ, ಸಾಯಿಯಪ್ಪ ನೀವು ತಿಂದಿದ್ದೀರಾ, ನೀವು ತಿಂದಿಲ್ಲದೆ ನಾನು ತಿನ್ನಲ್ಲ. ಈ ತರ ನೀವು ಬಾಯಿಗೆ ಏನೇ ಇಟ್ರು ಕೂಡ ಸಾಯಿಯಪ್ಪ ನಾಮಸ್ಮರಣೆ ಮಾಡ್ಕೋಬೇಕು. ಆ ದೇವ್ರು ಈ ಸಮಯಕ್ಕೆ ನಮ್ಗೆ ಕೊಟ್ಟಿರೋ ಅಂತ ಪುಣ್ಯ ಅಂತ ನಾವು ಸ್ವೀಕರಿಸಬೇಕು. ಎಂಥದೇ ಆಗಿರ್ಲಿ, ಕಷ್ಟಕಾಲ ಅನ್ನೋದು ಎಲ್ಲಾ ಜೀವಿಗಳಿಗೂ ಇರುತ್ತೆ. ಅಂದ್ರೆ ನಾವು ಹೊಟ್ಟೆ ತುಂಬ ಊಟ ತಿಂತಾ ಇದ್ದೀವ, ಸಂತೋಷವಾಗಿ ಇದ್ದೀವ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಈಗ ಕಷ್ಟಕಾಲ ನಡೀತಾ ಇದೆ ಅಂದ್ರೆ ತುಂಬಾ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇರ್ತೀರಾ, ಆರ್ಥಿಕವಾಗಿ ಅಥವಾ ಉದ್ಯೋಗ ಸಮಸ್ಯೆ ಅಥವಾ ಇನ್ನೇನಾದ್ರೂ ಪ್ರಾಬ್ಲಮ್ಸ್, ನಿಮ್ಮ ಮನೆಯಲ್ಲಿ ಮಕ್ಕಳಿಲ್ಲ ಅನ್ನೋದು, ಇನ್ನು ಅನಾರೋಗ್ಯ ಸಮಸ್ಯೆ ಅನ್ನೋದು ಇರುತ್ತೆ ಕೆಲವೊಬ್ರಿಗೆ. ಈ ತರ ಏನೇ ತೊಂದರೆಗಳಿದ್ರೆ ಈ ಗುರುವಾರ ಒಂದು ಚಿಕ್ಕ ಕೆಲಸವನ್ನು ಹೇಳ್ತೀನಿ, ಅದನ್ನ ತಪ್ಪದೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಇದು ಸ್ವತಃ ಸಾಯಿಯಪ್ಪ ನನ್ನ ಮೂಲಕ ಹೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಇದು 5 ಗುರುವಾರ ಪ್ರಯತ್ನ ಮಾಡಿ, ಒಂದು ಗುರುವಾರ ಅಲ್ಲ.
5 ಗುರುವಾರ ನಂಬಿಕೆಯಿಂದ ಪ್ರಯತ್ನ ಮಾಡಿದ್ರೆ 5 ಗುರುವಾರ ಒಳಗೆ ನೀವು ಅನ್ಕೊಂಡಿರೋದು ನಿಮ್ಮ ಬೇಡಿಕೆ ಆಗಿರ್ಬೋದು, ಅಥವಾ ನಿಮ್ಮ ಕಷ್ಟ ಆಗಿರ್ಬೋದು, ಅಥವಾ ಅನಾರೋಗ್ಯ ಸಮಸ್ಯೆ ಇದ್ರೆ ಅದು ಕೂಡ ನಿಮ್ಗೆ ತುಂಬಾ ರಿಲ್ಯಾಕ್ಸ್ ಕೊಡುತ್ತೆ. ಇವತ್ತು ಸಂಜೆ ಟೈಮಲ್ಲಿ ನೀವು ಪೂಜೆ ಮಾಡ್ತೀರಲ್ವಾ, ಆ ಸಮಯದಲ್ಲಿ ಪೂಜೆ ಮನೆಯಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಒಂದು ವೈಟ್ ಪೇಪರಲ್ಲಿ ನಿಮ್ಮ ಕಷ್ಟನ ಒಂದು ಲೈನಲ್ಲಿ ಬರೆದುಬಿಟ್ಟು ಸಾಯಿ ನಾಮ ಬರಿಬೇಕು. ಅಂದ್ರೆ ಒಂದು ಮಂತ್ರವನ್ನು ಬರಿಬೇಕು. ಸಾಯಿಯಪ್ಪದು ನಾನು ಇದುವರೆಗೂ ತುಂಬಾ ಹೇಳಿದ್ದೀನಿ ಮಂತ್ರಗಳು. ಯಾವ್ದಾದ್ರೂ ಚಿಕ್ಕ ಮಂತ್ರ ಆದ್ರೂ ಪರವಾಗಿಲ್ಲ, 21 ಬಾರಿ ನೀವು ಬರಿಬೇಕು. ಅದರಲ್ಲಿ ಆ ಪೇಪರಲ್ಲಿ 21 ಬಾರಿ. ಇವಾಗ ಓಂ ಸಾಯಿರಾಮ್ ಅಂತ ಇರುತ್ತೆ, ಅಥವಾ ಓಂ ಸಾಯಿನಾಥಾಯ ನಮಃ ಅಂತ ಇರುತ್ತೆ. ನಿಮ್ಗೆ ಯಾವ್ದು ಅನುಕೂಲ, ನಿಮ್ಮ ಬಾಯಿಗೆ ಯಾವ ತರ ಯಾವ್ದು ಈಸಿಯಾಗಿ ಬರುತ್ತೋ ಅದನ್ನ ನೀವು ಬರಿಬೋದು. ಓಂ ಸಾಯಿನಾಥಾಯ ನಮಃ ಅಂತ 21 ಬಾರಿ ಬರಿಬೇಕು. ನಿಮ್ಮ ಕಷ್ಟ, ನಿಮ್ಮ ಬೇಡಿಕೆ, ನಿಮ್ಮ ಸಮಸ್ಯೆ ಏನಿರುತ್ತೋ ಅದು ಒಂದು ಲೈನಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬರಿಬೇಕು. ಆ ವೈಟ್ ಪೇಪರ್ ಅಲ್ಲಿ ಮೊದಲು ಓಂ ಅಂತಾನೆ ಬರಿಬೇಕು, ಆಮೇಲೆ ನಿಮ್ಮ ಬೇಡಿಕೆ ಬರಿಬೇಕು, ಆಮೇಲೆ ಈ ತರ ಸಾಯಿಯಪ್ಪ ಮಂತ್ರವನ್ನು 21 ಬಾರಿ ಬರಿಬೇಕು. ಬರೆದು ಬಿಟ್ಟು ಅದರಲ್ಲಿ ಗಂಧದಿಂದ ಈ ಪೆನ್ನಲ್ಲಿ ಬರೆದಿದ ನಂತರ ನೀವು ಅದರಲ್ಲಿ ಮಧ್ಯದಲ್ಲಿ ಓಂ ಅಂತ ನೀವು ಗಂಧದಲ್ಲಿ ಬರಿಬೇಕು. ಗಂಧದಲ್ಲಿ ಬರೆದಿದ ನಂತರ ಆ ಪೇಪರ್ ಮೂಲೆ ಮೂಲೆಗೂ ಅರ್ಶಿನ ಕುಂಕುಮ ಹಚ್ಚಬೇಕು. ಮಧ್ಯದಲ್ಲಿ ಸ್ವಲ್ಪ ಕುಂಕುಮ ಹಚ್ಚಬೇಕು. ಓಂ ಅಂತ ಬರ್ದಿರ್ತೀರಲ್ಲ ದೊಡ್ಡದಾಗಿ, ಅದರ ಮೇಲೇನೆ ನೀವು ಕುಂಕುಮ ಕೂಡ ಹಚ್ಚಬೇಕು. ಇದನ್ನ ಹಚ್ಚಿದ ನಂತರ ದೇವರು ಅಂದ್ರೆ ಸಾಯಿಯಪ್ಪ ಪಾದಗಳ ಮುಂದೆ ಇಟ್ಟು ಈ ಪೇಪರ್ನ ಅದರಲ್ಲಿ ಸ್ವಲ್ಪ ಅಕ್ಷತೆ ಕಾಳು ಹೂವುಗಳು ಇಡಬೇಕು. ಇದನ್ನ ಈ ತರ ಇಟ್ಟಿದ ನಂತರ ಈಗ ದೀಪಾರಾಧನೆ ಮಾಡಿ ಆಮೇಲೆ ಪೂಜೆ ಮಾಡ್ಕೊಳ್ಳಿ. ನಾರ್ಮಲ್ ಆಗಿ ನೀವು ಯಾವ ತರ ಪೂಜೆ ಮಾಡ್ತೀರೋ ಸಾಯಿ ಅಪ್ಪಗೆ ಗುರುವಾರ ದಿನ, ಅದೇ ತರ ಈ ಸಂಜೆ ನೀವು ಪ್ರಯತ್ನ ಮಾಡಬೇಕು. ಆಮೇಲೆ ಮನಸ್ಫೂರ್ತಿವಾಗಿ ಕೂತ್ಕೊಂಡು ಸಾಯಿ ನಾಮಸ್ಮರಣೆ ಮಾಡ್ಕೊಂತ ಆ ಪೇಪರಲ್ಲಿ ಯಾವ ಶ್ಲೋಕ ನೀವು ಬರ್ದಿರ್ತೀರೋ ಆ ಶ್ಲೋಕನ ಕೂತ್ಕೊಂಡು 108 ಬಾರಿ ಹೇಳ್ಕೋಬೇಕು. ಮನಸ್ಸಿನಲ್ಲಿ 108 ಬಾರಿ ಹೇಳ್ಕೊಂತ ಆಮೇಲೆ ಸಾಯಿ ಸಚ್ಚರಿತ್ರೆಯಿಂದ ಒಂದು ಚಾಪ್ಟರ್ನ ಓದ್ಕೋಬೋದು, ಅಥವಾ ಸಾಯಿಯಪ್ಪದು ಶತನಾಮಾವಳಿ ಇರುತ್ತೆ 108, ಅದು ಕೂಡ ನೀವು ಓದ್ಕೋಬೋದು. ಈ ತರ ಪ್ರಯತ್ನ ಮಾಡಿ. ಈ ತರ ಮಾಡಿದ ನಂತರ ಅತೀ ಮುಖ್ಯವಾದಂಥದ್ದು ಹಸುಗೆ ನೀವು ಬೆಲ್ಲ ತಿನ್ನಿಸ್ಬೇಕು. ಏಕಂದ್ರೆ ನಿಮ್ಮ ಕಷ್ಟಗಳು ಏನೇ ಇರಲಿ, ಮುಖ್ಯವಾಗಿ ಆರ್ಥಿಕ ಸಮಸ್ಯೆ ಏನಾದರೂ ಇದ್ರೆ, ಅಂದ್ರೆ ದುಡ್ಡು ಸಮಸ್ಯೆ, ಹಣ ಸಮಸ್ಯೆ ಏನಾದರೂ ಇದ್ರೆ ಬೇಗ ಕ್ಯೂರ್ ಆಗ್ಬೇಕು ಅಂದ್ರೆ ಹಸುಗೆ ನೀವು ಬೆಲ್ಲ ತಿನ್ಸ್ಬೇಕು. ಬೆಲ್ಲನ ಅಂದ್ರೆ ಹಸು ಇದ್ರೆ ತಿನ್ಸ್ಬೇಕು, ಇಲ್ಲ ಅಂದ್ರೆ ಏನ್ ಮಾಡ್ತೀರಾ, ಅಟ್ಲೀಸ್ಟ್ ನೀವು ಇರುವೆಗಾದ್ರೂ ಆ ಬೆಲ್ಲನ ಹಾಕ್ಬೇಕು. ಇವತ್ತು ಖಂಡಿತ ನೀವು ಮರೆಯದೆ ಈ ಗುರುವಾರ ತಪ್ಪದೆ ರಾತ್ರಿ ಒಳಗೆ ಇರುವೆಗೆ ಬೆಲ್ಲ ತಿನ್ನಿಸಿ, ಅಥವಾ ನೀವು ಹಸು ಇದ್ರೆ ಅನುಕೂಲವಾಗಿ ಹಸು ಸಿಕ್ಕಿದ್ರೆ ಹಸುಗಾದ್ರೂ ನೀವು ಬೆಲ್ಲ ತಿನ್ನಿಸ್ಬೇಕು. ಈ ಪ್ರಯತ್ನವನ್ನು ನೀವು ಇವತ್ತು ಸಂಜೆ ಒಳಗೆ ಮಾಡಲೇಬೇಕು. ಈ ಚಿಕ್ಕ ಕೆಲಸನ ಮಾಡಿ ಮನಸ್ಫೂರ್ತಿವಾಗಿ ಆ ಹಸುಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ವಾಪಸ್ ಬನ್ನಿ. ಇನ್ನೂ ಬೇಕಾದ್ರೆ ಬೆಲ್ಲ ಜೊತೆ ನೀವು ಅಕ್ಕಿ ಕೂಡ ತಿನ್ನಿಸ್ಬೋದು ಆ ಹಸುಗೆ, ಒಳ್ಳೇದಾಗತ್ತೆ. ನಿಮ್ಮ ಕಷ್ಟಗಳು ದೂರ ಆಗ್ಬೇಕು ಅಂದ್ರೆ 5 ಗುರುವಾರ ಈ ತರ ಹಸುಗೆ ಬೆಲ್ಲ ತಿನ್ನಿಸಿ, ತುಂಬಾ ಒಳ್ಳೇದು. ಮನೆ ಮುಂದೆ ಯಾರಾದ್ರೂ ಬಂದ್ರೆ ಈ ಗುರುವಾರ ನಿಮ್ಮ ಬಾಗಿಲ ಮುಂದೆ ಬಂದು ಬೇಡ್ಕೊಂಡ್ರೆ ಯಾರಾದ್ರೂ ವಾಪಸ್ ಹಂಗೆ ಕಳಿಸ್ಬೇಡಿ. ಯಾಕಂದ್ರೆ ಈ ಗುರುವಾರ ಯಾರಾದ್ರೂ ಬಂದು ಕೇಳ್ತಾ ಇದ್ದಾರೆ ಅಂದ್ರೆ ಅದು ಖಂಡಿತ ಸಾಯಿಯಪ್ಪನೇ ನಿಮ್ಗೆ ಒಂದು ಪರೀಕ್ಷೆ ಅನ್ನೋದು ಇಡ್ತಾ ಇದ್ದಾರೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ನೀವು ಹೆಂಗಿದ್ದೀರಾ, ನಿಮ್ಮ ಬುದ್ಧಿ ಹೆಂಗಿದೆ ಅನ್ನೋದಕ್ಕೆ ಇದೊಂದು ಚಿಕ್ಕ ಪರೀಕ್ಷೆ ದೇವರು ಇಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಮತ್ತೆ ತಪ್ಪದೇ ಇವತ್ತು ಈ ಗುರುವಾರ ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಯಾಕಂದ್ರೆ ಈ ರೀತಿ ಸಾಯಿಯಪ್ಪ ನಮ್ಮ ಪಾಪ ಕರ್ಮಗಳು ಎಲ್ಲ ದೂರ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಅರ್ಥ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದ್ರೆ ಸಾಯಿ ಭಕ್ತರಿಗೆಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ವೀಕ್ಷಿಸುತ್ತಿದ್ದವರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.